ಬಾಣ್ಮಕ್ನಳ್ಳಿ ಗೇಟ್ ಸಮೀಪ ಹಾಡುಹಗಲೇ ಸಾರ್ವಜನಿಕರ ಕಣ್ಣೆದುರೇ ಯುವಕರ ಗುಂಪಿನ ಮೇಲೆ ಮತ್ತೊಂದು ಯುವಕರ ಗುಂಪಿನಿಂದ ಮಾರಣಾಂತಿಕ ಹಲ್ಲೆ, ಆತಂಕಗೊಂಡ ಸ್ಥಳೀಯರು. ಹಲ್ಲೆಗೊಳಗಾದವರ ಬೆನ್ನಿಗೆ ನಿಂತ ಭೀಮ್ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ರಾವಣ್.
ಡೆಡ್ ಬಾಡಿ ಜೊತೆ ಫೈಟಿಂಗ್ ಮಾಡ್ದಂಗೆ ಇತ್ತು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ನಂದಗುಡಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರುವ ಬಾಣ್ಮಾಕ್ನಳ್ಳಿ ಗೇಟ್ ಸಮೀಪ ಈ ಒಂದು ಪ್ರಕರಣ ಜರುಗಿದ್ದು, ಹಾಡು ಹಗಲೇ ಬೆಳ್ಳಂ ಬೆಳಗ್ಗೆಯೇ ಸಾರ್ವಜನಿಕರ ಕಣ್ಣೆದುರಲ್ಲೇ ಈ ರೀತಿಯಾಗಿ ಮಾರಣಾಂತಿಕ ಹಲ್ಲೆ ನಡೆಸಿರುವುದರಿಂದ ಸ್ಥಳೀಯರು ಕೂಡ ಆತಂಕಗೊಂಡಿದ್ದಾರೆ.
ಏನು ಈ ಹಲ್ಲೆ ನಡೆಯುವಾಗ
ಇನ್ನು ಬಾಣಮಾಕ್ನಳ್ಳಿ ಗ್ರಾಮದ ನಿಕೇಶ್, ನಿಖಿಲ್, ಸುರೇಶ್ ಎಂಬುವವರು ಬೈಕ್ನಲ್ಲಿ ತಾವರೆಕೆರೆಗೆ ತೆರಳುತ್ತಿದ್ದ ಸಂದರ್ಭದಲ್ಲಿ ತಾವರೆಕೆರೆ ಗ್ರಾಮದ ಉಮೇಶ್, ಗೋಪಾಲ್, ಪ್ರವೀಣ್, ಸುನಿಲ್, ನಾರಾಯಣ್ ಇವರು ಏಕಾಏಕಿ ದಾಳಿಯನ್ನು ನಡೆಸಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಇದು ಎಷ್ಟೇ ಅಂಗಲಾಚಿ ಬೇಡಿದರೂ ಕೂಡ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದು, ಈ ಸಂಬಂಧವಾಗಿ ನಿಕೇಶ್ ಅವರ ತಾಯಿಗೆ ಸ್ಥಳೀಯರು ಫೋನ್ ಮಾಡಿ ಮಾಹಿತಿ ಕೊಟ್ಟಾಗ ಆ ತಾಯಿ ಬಂದು ಬೇಡಿಕೊಂಡರೂ ಕೂಡ ಕರುಣೆಯಿಲ್ಲದೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಇನ್ನು ನಿಕೇಶ್ ಮತ್ತು ನಿಖಿಲ್ ಎಂಬುವವರಿಗೆ ಪಕ್ಕೆಲುಬಿನ ಮೂಳೆ ಮುರಿಯುವಷ್ಟು ಕೂಡ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದು, ಅವರಿಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲು ಮಾಡಲಾಗಿದೆ. ಈ ಸಂಬಂಧವಾಗಿ ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಭೀಮ್ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ರಾವಣ್ ಮತ್ತು ಅವರ ಸಂಘದ ಪದಾಧಿಕಾರಿಗಳು ಭೇಟಿ ನೀಡಿ ನಂದಗುಡಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿ ಆರೋಪಿಗಳ ವಿರುದ್ಧ ತುರ್ತು ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿ ಹಲ್ಲೆಗೊಳಗಾದವರ ಮನೆಗೆ ಭೇಟಿ ನೀಡಿ ಆ ಕುಟುಂಬಕ್ಕೆ ಸಾಂತ್ವನವನ್ನು ಕೂಡ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಹಲ್ಲೆಗೊಳಗಾದ ಸುರೇಶ್ ಎನ್ನುವವರು ಈ ರೀತಿಯಾಗಿ ಘಟನೆಯ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ.
ನಾನು ನನ್ನ ಬಾಮೈನವ್ರು ಇಬ್ಬರು ತಾವರೆಕೆರೆ ಕೇಕ್ ಆರ್ಡ್ರ್ ಮಾಡೋಕ್ಕಂತ ಹೋಗಿದ್ದು ನಾವು. ತಾವ್ರೆ ನಮ್ಮೂರು ಗೇಟ್ ಬಿಟ್ಟು ನಾವು ಸ್ವಲ್ಪ ಮುಂದೆ, ಏನು ಜಾಸ್ತಿ ಏನಿಲ್ಲ, ಒಂದು 10 ಅಡಿ ಅಷ್ಟೇ ಮುಂದೆ ಹೋಗಿದ್ದು. ಬಂದು ಬೈಕಲ್ಲಿ ಬಂದರು. ಬಂದಿದ್ದು ಬಂದಂಗೆ, "ಏಯ್, ಗಾಡಿ ನಿಲ್ಸೋ ನನ್ನ ಮಗನೇ." ಯಾಕೋ ಅಂದರೆ, "ಏ ಒಟ್ಟು ನನ್ನ ಮಗನೇ, ಗಾಡಿ ನಿಲ್ಸೋ ನಿಲ್ಸೋ" ಅಂತ. ಸರಿ, ಯಾಕೋ ಅಂದರೆ, "ಏ ಒಟ್ಟು ನನ್ನ ಮಗನೇ ಎತ್ತಿದ್ದಾನೆ ನನ್ನ ಮಕ್ಳು, ನಿಮ್ಗೇನು ಕಮ್ಮಿ ಜಾತಿ ನನ್ನ ಮಕ್ಳು ನಿಮ್ಮದು, ನಿಲ್ಸೋ ಫಸ್ಟ್" ಅಂದ. ಹ್ಞೂ ಸರಿ ಬಿಡು, ನನಗವ್ನು ಪರಿಚಯ ಇಲ್ಲ. ಸರಿ ಆಯಿತು, ಪರಿಚಯ ಇಲ್ಲಲ್ಲ, ಏನು ಕೇಳೋಣ ಅಂತ ಗಾಡಿ ನಿಲ್ಲಿಸ್ದೆ. ನಿಲ್ಸಿದ ತಕ್ಷಣ ಅವ್ನು ಬಂದಿದ್ದು ಬಂದಂಗಿಂದ ರಾಡ್ ಎತ್ಕೊಂಡ್ಬಂದು ಅವ್ನು ಫಸ್ಟ್ ನನ್ನ ಬಾಮೈ, ಅವ್ನು ಇರೋದೇ ಸಣ್ಣಗೆ, ಅವನಿಗೆ ಹಾಕ್ದ. ಅವ್ನಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ನಾನು ಅವ್ನು ತಡಿಯೋಕೆ ಹೋಗಿದ್ರೆ ನನಗೆ ಹಾಕಿದ್ರು. ಆಮೇಲೆ ಇಬ್ರು ಮೂವರು ಇದ್ರಲ್ಲ, ಒಬ್ರಿಗೊಬ್ರು ಹಿಡ್ಕೊಂಡು ಏನೇನೋ ಮಾಡಿದ್ವಿ, ಆದರೂ ಆಗಲಿಲ್ಲ. ಮೂವರನ್ನೂ ಚೆನ್ನಾಗಿ ಹೊಡೆದಾಕ್ಬಿಟ್ರು. ಆಮೇಲೆ ಇನ್ನೊಬ್ಬ ಅವ್ರ ಅಣ್ಣ ಇನ್ನೊಬ್ಬನು ಬಂದ, ಉಮೇಶ್ನವ್ರ ಅಣ್ಣ ನಾರಾಯಣ್. ಅವ್ರ ಅಣ್ಣ ಬಂದಿದ್ದು ಬಂದಾಗೆ ನಮ್ಮ ಮೂವರನ್ನ ಚೆನ್ನಾಗಿ ಹೊಡೆದ, ಇನ್ನೂ ಚೆನ್ನಾಗಿ ಹೊಡೆದ. ಹೆಂಗೆ ಅಂದರೆ ನಾವು ಸುಸ್ತಾಗಿ ಬಿದ್ದೋಗಿದ್ರು ಡೆಡ್ ಬಾಡಿ ಜೊತೆ ಫೈಟಿಂಗ್ ಮಾಡ್ದಂಗೆ ಇತ್ತು.
ಇನ್ನು ನಿಕೇಶ್ ಮತ್ತು ನಿಖಿಲ್ ಹಾಗೂ ಸುರೇಶ್ ಎಂಬುವವರಿಗೆ ಮಾರಣಾಂತಿಕ ಹಲ್ಲೆ ನಡೆಸುತ್ತಿರುವ ವಿಚಾರವನ್ನು ಅವರ ತಾಯಿಗೆ ಸ್ಥಳೀಯರು ಫೋನ್ ಮಾಡಿ ಮಾಹಿತಿ ಕೊಟ್ಟಾಗ ಸ್ಥಳಕ್ಕೆ ಬಂದು ತಾಯಿ ಅಂಗಲಾಚಿ ಬೇಡಿಕೊಂಡರೂ ಕೂಡ ಕರುಣೆ ತೋರದೆ ತಾಯಿಯ ಮೇಲೂ ಕೂಡ ದೌರ್ಜನ್ಯ ಮಾಡಿ ಹಲ್ಲೆ ಮಾಡಿದ್ದು, ಈ ಸಂಬಂಧವಾಗಿ ನಮಗೆ ತುಂಬ ಗಾಬರಿ ಆತಂಕಕ್ಕೊಳಗಾಗಿದ್ದು, ಅವ್ಯಾಚ್ಯ ಶಬ್ದಗಳಿಂದ ನಿಂದೆ ಮಾಡಿ ಜಾತಿ ನಿಂದನೆಯನ್ನು ಕೂಡ ಮಾಡಿದ್ದಾರೆ. ನಮಗೆ ನ್ಯಾಯ ಬೇಕು ಎಂದು ಆಗ್ರಹಿಸಿದ್ದಾರೆ.
ಆಗ್ಬಿಟ್ಟಿತ್ತು. ಆಮೇಲೆ ಯಾರೋ ಫೋನ್ ಮಾಡಿದ್ರು ನನಗೆ, ಅಕ್ಕ ನಿನ್ನ ಮಕ್ಳು ನಿಂಗೆ ಹೊಡಿತಾವ್ರೆ ಅಂತ. ಆಮೇಲೆ ಹೋಗಿದ್ದೆ ನಾನು ನಮ್ಮ ಹುಡುಗ್ರು ಕರ್ಕೊಂಡು ಒಬ್ಬನ್ನ. ಹೋಗೋದಕ್ಕೆ ಹೊಡೆದು ಎಲ್ಲಂದ್ರಲ್ಲೇ ಬಿದ್ದಿದ್ರು, ಮಾಡ್ತಾನೆ ಇದ್ರು. ಆಮೇಲೆ ಯಾಕೋ ನೀನು ಸುದ್ದತ್ತಲ್ಲ, ನೀನು ಹತ್ರ ಇರೋ ತಕ್ಕ ಕೂಡ ಬರಲ್ಲ, ಯಾಕೋ ಹಿಂಗೆ ಮಾಡ್ತಾ ಇದ್ದೆ ಅಂತ. ಹೋಗಿ ಸುಳ್ಳೆ ಮುಂಡೆ ಹೋಗಿ ನಿನ್ನ ಅಮ್ಮನ ಒಟ್ಟನೆ ಅದೇನೋ ಒಟ್ಟು ಜಾತಿ ಅಮ್ಮನ ಇದ್ದಂಗೆ ಹಂಗೆ ಹಿಂಗೆ. ನನ್ನ ತೆಲುಗುನಾಗ ಕನ್ನಡ ಜಾಸ್ತಿ ಬರಲ್ಲ ಸರ್. ಹಂಗೆ ಬೈದ್ನು. ಆಮೇಲೆ ಜಾತಿಗಳ ಬಗ್ಗೆ ಬೈದ್ನು.
ಅಂದ್ರೆ ಜಾತಿ ಬಗ್ಗೆ.
ಆಮೇಲೆ ಕೆಟ್ಟ ಮಾತುಗಳೆಲ್ಲ ಆದ್ನು. ಆಮೇಲೆ ನನ್ನ ನೋಡಿ ಹೊಡೆದವನೆ, ಸೀರೆಲ್ಲ ನೋಡು ನೋಡಿ ಹಿಂಗೆಲ್ಲ ಸಿಗ್ಲಾಕವನೆ. ಹಾಂ, ಏನೇನೋ ಅಲ್ಕ ಮಾತುಗಳೆಲ್ಲ ಅವೆಲ್ಲ ಹೇಳೋಕ್ಕೆ ಬೇಜಾರು. ಅವನಾದ್ರೂ ಗಂಡಸಾದ್ರೂ ಆ ಮಾತುಗಳು, ಅವನು ತಾಯಿ ಹೊಟ್ಟೆ ಬಿಟ್ಟೇನೆ, ಅವನು ಹೆಂಡ್ತಿನೂ ಕಟ್ಕೊಂಡವನೆ, ಅವನು ಹೆಣ್ಣೆ ನನ್ನಂಗೆ. ಆ ಮಾತು ಅವ್ನ ಬಾಯಲ್ಲಿ ಬರಬಾರ್ದು, ಆದರೂ ಬಂದ್ವು ಅವ್ನ ಬಾಯಲ್ಲಿ.
ಇನ್ನು ದಲಿತ ಯುವಕರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆದಿರುವ ವಿಷಯ ತಿಳಿಯುತ್ತಿದ್ದಂತೆ ಭೀಮ್ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಶ್ರೀಕಾಂತ್ ರಾವಣ್ ಮತ್ತು ಸಂಘದ ಪದಾಧಿಕಾರಿಗಳು ಹಲ್ಲೆಗೊಳಗಾದವರ ಮನೆಗೆ ತೆರಳಿ ಆ ಕುಟುಂಬಕ್ಕೆ ಸಾಂತ್ವನ ಹೇಳಿ, ಹಾಗೆ ನಂದಗುಡಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿ ಹಲ್ಲೆ ಮಾಡಿರುವ ಕಿಡಿಗೇಡಿಗಳನ್ನು ಶೀಘ್ರವಾಗಿ ಬಂಧಿಸಿ ನ್ಯಾಯ ಕೊಡಿಸಬೇಕೆಂದು ಆಗ್ರಹಿಸಿದ್ದಾರೆ.
ಇವತ್ತಿನ ಹೊಸಕೋಟೆ ತಾಲೂಕು ಬಾಣಮಾಕ್ನಹಳ್ಳಿ ಗ್ರಾಮದ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಂತ ಈ ಕುಟುಂಬಕ್ಕೆ ಇವತ್ತಿನ ದಿನ ಇದೇ ಬಾಣಮಾಕ್ನಹಳ್ಳಿ ಗ್ರಾಮದ ಗೇಟ್ ಬಳಿ ಇರುವಂತಹ ಒಂದು ಬೇಕರಿ ಮುಂದೆ ಏನು ದಲಿತ ಸಮುದಾಯಕ್ಕೆ ಸೇರಿದಂಥ ಇಬ್ಬರು ಯುವಕರ ಮೇಲೆ ಅದೇ ವ್ಯಾಪ್ತಿಗೆ ಬರುವಂಥ ತಾವರೆಕೆರೆ ಗ್ರಾಮದ ಇಬ್ಬರು ಮೇಲ್ವರ್ಗದ ಜಾತಿಯ ಸುರೇಶ್ ಹಾಗೂ ನಾರಾಯಣ ಮತ್ತು ಅವರು ಸಹ ಸಂಗಡಿಗರು ಇದನ್ನೇ ಅವ್ರ ಏನು ನಿಖಿಲ್ ಮತ್ತು ನಿಕೇಶ್ ಅನ್ನೋ ವ್ಯಕ್ತಿಗಳ ಮೇಲೆ ಇವತ್ತಿನ ಮಾರಣಾಂತಿಕ ಹಲ್ಲೆ ನಡೆಸಿ, ಜೊತೆಗೆ ಸುರೇಶ್ ಅನ್ನೋ ಒಂದು ವ್ಯಕ್ತಿ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರ್ತಾರೆ. ಈ ವಿಚಾರವಾಗಿ ಏನು ನಮ್ಮ ಭೀಮ್ ಸೇವಾ ಸಮಿತಿ ತಂಡ ಸಂಬಂಧಪಟ್ಟಂತಹ ವ್ಯಾಪ್ತಿಗೆ ಬರುವಂಥ ನಂದಗುಡಿ ಪೊಲೀಸ್ ಠಾಣೆಯಲ್ಲಿ ಏನೋ ಒಂದು ದೂರು ದಾಖಲಿಸಿ ಇವತ್ತಿನ ದಿನ ಈ ಕುಟುಂಬಕ್ಕೆ ರಕ್ಷಣೆ ಕೊಡೋ ಸಲುವಾಗಿ ನಾವು ಬೆನ್ನಿಗೆ ನಿಂತ್ಕೊಂಡಿರ್ತಾರೆ. ಏನು ಸಂಬಂಧಪಟ್ಟಂತ ಇಬ್ಬರು ಯುವಕರು ವ್ಯಾಪ್ತಿಗೆ ಸ್ಟೇಷನ್ ಸಂಬಂಧಪಟ್ಟ ಇಬ್ಬರು ಹುಡುಗರು ಹಲ್ಲೆ ಮಾಡಿರ್ತಾರೋ, ಇವರೊಂದು ವೈಯಕ್ತಿಕ ವಿಚಾರಗಳನ್ನು ಮುಂದೆ ಇಟ್ಕೊಂಡು ಸಮೀಪದಲ್ಲಿರುವಂತಹ ಏನೋ ಒಂದು ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀರಾ ಅವ್ರು ಇಟ್ಕೊಂಡು ಮನ ಬಂದಂತೆ ಏನೋ ಒಂದು ಬೇಕರಿ ಮುಂದೆ ನೀವು ನೋಡ್ಬೋದು ಆ ವಿಡಿಯೋದಲ್ಲಿ ಯಾವ ರೀತಿ ಹೊಡೆದಿರ್ತಾರೆ ಅಂದರೆ ಒಂದು ನಾಯಿಗಿಂತ ಹೀನಾಯವಾಗಿ ಹೊಡೆದಿರ್ತಾರೆ. ಕೂಡಲೇ ಏನೋ ಒಂದು ಸಂಬಂಧಪಟ್ಟಂತಹ ಏನು ನಮ್ಮ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಇವ್ರನ್ನ ಕೂಡಲೇ ಅವ್ರಿಗೆ ಅರೆಸ್ಟ್ ಮಾಡಿ ಏನು ಕಾನೂನು ರೀತಿಯನ್ನು ಅವ್ರನ್ನ ತೋರಿಸ್ಬೇಕಂತ ಹೇಳ್ಬಿಟ್ಟು ಈ ನಿಟ್ಟಿನಲ್ಲಿ ನಾವು ಈ ಒಂದು ನೊಂದಂಥ ಕುಟುಂಬಕ್ಕೆ ನಾವು ಬೆನ್ನೆಲುಬಾಗಿ ನಿಂತ್ಕೊಂಡು ಈ ವಿಚಾರವನ್ನ ನಾವು ತಮ್ಮ ಗಮನಕ್ಕೆ ನಿಲ್ಲಿಸ್ತಾ ಇದ್ದೀರಿ. ಏನಪ್ಪ ಅಲ್ಲ ನಡೆದಿದ್ದ ವಿಚಾರ ಏನಪ್ಪ ಅಲ್ಲಿ ನೋಡಿ, ಹಲ್ಲೆಗೆ ಒಳಪಟ್ಟಂತ ಯುವಕ ಈ ಹುಡುಗ ಆಗಿರ್ತಾನೆ, ಯಾವ ರೀತಿ ಹೊಡೆದಿರ್ತಾರೆ. ಇನ್ನಿಬ್ಬರು ಯುವಕರು ನಿಖಿಲ್ ಮತ್ತೆ ನಿಕೇಶ್ ಎಂಬ ಇಬ್ಬರು ಯುವಕರು ಇವತ್ತಿನ ದಿನ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಏನು ಅಡ್ಮಿಟ್ ಆಗಿರ್ತಾರೆ. ಕಾರಣ ಅವ್ರು ಹೊಡೆದಿರೋ ಏಟಿಗೆ ಪಕ್ಕೆಲುಬುಗಳು ಮುರಿದೋಗಿ ಅವರಿಬ್ಬರನ್ನ ಅಡ್ಮಿಟ್ ಮಾಡಿರ್ತಾರೆ. ಈ ಒಂದು ವಿಚಾರ ತಿಳಿದ ತಕ್ಷಣ ಏನು ವ್ಯಾಪ್ತಿಗೆ ಬರುವಂಥ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಸ್ಥಳಕ್ಕೆ ತಕ್ಷಣ ಭೇಟಿ ಕೊಟ್ಟು ನಮಗೆ ಸಹಕರಿಸುತ್ತಾರೆ. ಏನು ಈ ಹಲ್ಲೆ ನಡೆಯುವಾಗ ಈ ತಾಯಿ ಸಹ ಒಂದು ಏನು ಹಲ್ಲೆಗೊಳಪಟ್ಟ ಯುವಕರು ಏನಿರ್ತಾರೆ, ಇಬ್ಬರನ್ನು ಹೊಡೆಯೋಕೆ ತಾಯಿ ಕೂಡ ಇರ್ತಾರೆ. ವಯಸ್ಸಾಗಿರೋ ತಾಯಿ ಇರ್ತಾರಂತ ಅವ್ರಿಗೆ ಒಂದು ಏನೋ ಒಂದು ಮಾನವೀಯತೆ ಇಲ್ದಿರನೆ ತುಂಬಾನೇ ಒಂದು ಕ್ರೂರವಾಗಿ ವರ್ತನೆ ಮಾಡಿ ಹೊಡೆದು ಅವ್ರಿಗೆ ಏನೋ ಒಂದು ಹಲ್ಲೆ ಮಾಡಿ ಅವ್ರನ್ನ ಇವತ್ತಿನ ದಿನ ಒಂದು ಹಾಸಿಗೆ ಇಡೋ ಥರ ಅವ್ರನ್ನ ಮಾಡಿದ್ದಾರೆ. ಕೂಡಲೇ ಏನು ಅವ್ರಿಗೆ ಕಾನೂನು ರುಚಿ ಏನಂತ ಸಂಬಂಧಪಟ್ಟ ವ್ಯಾಪ್ತಿಗೆ ಬರುವಂಥ ಪೊಲೀಸ್ ಠಾಣೆ ಸಿಬ್ಬಂದಿಗಳು, ಅಧಿಕಾರಿಗಳು ಒಂದು ಇವತ್ತಿನ ನಿಟ್ಟಿನಲ್ಲಿ ಇವತ್ತು ಬಂದು ನ್ಯಾಯ ಒದಗಿಸ್ಕೊಟ್ಟು ಬೆನ್ನೆಲುಬಾಗಿ ನಿಂತು.